Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಿಂದಿನ ಲಾಗಲ್ಲಿ ನಾವು ಗೋವಾ ಬಂದಿರೋದು ಹಾಗೆ ಬೀಚೆಲ್ಲ ಸುತ್ತಾಡಿದ್ದೆಲ್ಲ ನೋಡಿರ್ತೀರ. ಇದು ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಮಾವ ಅವರು ಪೂಜೆ ಮಾಡೋ ದೇವಸ್ಥಾನ. ಮೊದಲು ದೇವಸ್ಥಾನ ಪಕ್ಕಕ್ಕಿರೋ ಮನೆಯಲ್ಲೇ ಉಳ್ಕೋತಾ ಇದ್ರು, ಇವಾಗ ಸ್ವಲ್ಪ ದೂರ ಆಗುತ್ತೆ. ಹಿಂದಿನ ಸಲ ಬಂದಾಗ ಹೋದ ವರ್ಷದ ಲಾಗಲ್ಲಿ ತೋರಿಸಿದ್ದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ಆ ಮನೆ ಅಂತ. ಇವಾಗ ಅಲ್ಲಿ ದೀಪಕ್ ಅವರ ಮಾವನವರ ಫ್ಯಾಮಿಲಿ ಉಳ್ಕೋತಾರೆ. ಮಹಾಕಾಳಿಕಾ ಕುಂಬೇಶ್ವರ ದೇವಸ್ಥಾನ ಅದು. ಆಮೇಲೆ ಇದು ಹಳೆ ಮನೆ, ಇವಾಗ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ ಈ ಮನೇನ. ಹಾಗೆ ಮನೆಗೆ ಬಂದು ಊಟ ಎಲ್ಲ ಮುಗಿಸಿ ಹಾಗೆ ಈವ್ನಿಂಗ್ ಟೈಮಲ್ಲಿ ಮತ್ತೆ ವಗತೂರು ಬೀಚಿಗೆ ಹೊರಟಿದ್ದೀವಿ. ಇವಾಗ ಸಿಕ್ಕಾಪಟ್ಟೆ ರಶ್ಶು, ಆನ್ the ವೇನೇ ಫುಲ್ ನಮ್ಗೆ ಗೊತ್ತಾಯಿತು ಫುಲ್ ರಶ್ ಇರುತ್ತೆ ಇವತ್ತು ಅಂತ. ಸಂಡೇ ಬೇರೆ ಆಗಿತ್ತು. ನಾನು ಯುಕ್ತ ಅತ್ತೆ ಎಲ್ಲ ನಡ್ಕೊಂಡು ಹೊರಟ್ವಿ. ಅಜ್ಜಿ ಕಾರಲ್ಲೇ ಇದ್ದರು. ಆಮೇಲೆ ದೀಪಕ್ ಅವ್ರಿಗೆ ಪಾರ್ಕಿಂಗ್ಗೆ ಸ್ಪೇಸ್ ಸಿಗ್ತಾ ಇರಲಿಲ್ಲ, ಸೊ ನಾವು ಮುಂಚೆನೇ ಇಳ್ಕೊಂಡು ಬಂದ್ವಿ.
संडे उद्या का गरम बॅग बाय.
ಅತ್ತೆಯವರಿಗೆ ಪರಿಚಯದ ಒಂದು ಶಾಪ್ ಇತ್ತು, ಅಲ್ಲಿ ಮಾವಿನಕಾಯಿ ಆಮೇಲೆ ಇದನ್ನೆಲ್ಲ ಮಾರ್ತಾಯಿದ್ರು, ತೊಗೊಂಡು ಹೊರಟ್ವಿ.
ಸಕಾಶು ಹೋಗ್ತು ಸಕಾಶು.
ಎಷ್ಟು ಜನ ಇದ್ದಾರೆ ಅಂತ ನೋಡ್ತಾ ಇರ್ಬೋದು. ಇವಾಗ ಕೆಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಫುಲ್ ಜನ ಇರೋದು ಹೇಗೆ ಕಾಣಿಸ್ತಾ ಇತ್ತು ಅಂತ.
ಬೀಚಿಗೆ ಬಂದಿದ್ದೀವಿ. ಸನ್ಸೆಟ್ ಆಗ್ತಾ ಇದೆ, ಸಿಕ್ಕಾಪಟ್ಟೆ ರಶ್ಶು ರಶ್ಶು. ಯುಕ್ತ ಬೀಚ್ ಬಾಲ್ ತಗೊಂಡ್ಕೊಂಡಿದ್ದಾಳೆ ಆಟ ಆಡೋಕ್ಕೆ. ಯುಕ್ತ ಇಲ್ಲಿ ಹಾಕು.
ಸನ್ಸೆಟ್ ಅದ್ರ ಪಾಡಿಗೆ ಆಗ್ತಾ ಇತ್ತು. ನಾವು ಒಂದಷ್ಟು ಫೋಟೋಸ್ ವಿಡಿಯೋಸ್ ಎಲ್ಲ ತೊಗೊಂಡ್ವಿ, ಹಾಗೆ ಸ್ವಲ್ಪ ಹೊತ್ತು ಆಟ ಆಡಿದ್ವಿ.
ನಂತರ ಇವಾಗ ರಿಟರ್ನ್ ಹೊರಟ್ವಿ. ದೀಪಕ್ ಅವರು ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಪಾರ್ಕ್ ಮಾಡಿದರು, ಮತ್ತೆಲ್ಲೂ ಜಾಗ ಇಲ್ಲದೆ. ಆಮೇಲೆ ಅಲ್ಲಿ ನಡ್ಕೊಂಡು ಬಂದು ಒಂದು ಕಾರೇರಿ ಹೊರಟ್ವಿ. ಹಾಗೆ ಪಾವ್ ಭಾಜಿ ತಿನ್ನೋಣ ಅಂತ ಒಂದು ಚಾಟ್ ಸೆಂಟ್ರ್ ಬಂದ್ವಿ.
ಹೌದಾ?
ಹಾಗೆ ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಮಧ್ಯಾಹ್ನ ಟೈಮಲ್ಲಿ ಒಂದು ಬೀಚ್ಗೆ ಹೊರಟಿದ್ವಿ. ನಾನು, ಯುಕ್ತ, ದೀಪಕ್ ಅವರು ನೀರಲ್ಲಿ ಆಟ ಆಡ್ಕೊಂಬರೋಣ, ಬೀಚ್ ಸ್ನಾನ ಮಾಡೋಣ ಅಂತ ಹೊರಟ್ವಿ. On the way back water ಥರ ಇತ್ತು, ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸ್ಕೊಂಡು ನೋಡ್ಕೊಂಡು ಹೊರಟ್ವಿ. ಅಲ್ಲಿ ಎಲ್ಲ ಏನೋ ಹೆಕ್ತಾಯಿದ್ರು, ಅದೇನೋ ಯೂಸ್ ಮಾಡ್ತಾರಂತವರು, ಏನೋ ಡಿಶ್ ಎಲ್ಲ ಮಾಡ್ತಾರಂತ ಅದ್ರ ಹೆಕ್ಕೊಂಡು.
ಇವಾಗ ಅಂಜೋಣ ಬೀಚಿಗೆ ಹೋಗ್ತಾ ಇದ್ದೀವಿ. ಎಂತಕ್ಕೆ ಹೋಗ್ತಾ ಇದ್ದಾಳು? ಅಂಜೋಣ ಬೀಚಿಗೆ ಹೋಗ್ತಾ ಇದ್ದೀವಿ, ಸುಮ್ಮನೆ ನೀರಾಟ ಆಡ್ಕೊಂಡು ಬರೋಕೆ. ಅಂಜೋಣ ಬೀಚಿಗೆ ಬಂದ್ವಿ. ಇಲ್ಲಿ ನೋಡು, ಗಲೀಜ್ ನೀರು ನೋಡು ಇಲ್ಲಿ.
ಅಂಜುನಾ ಬೀಚು ಸ್ನಾನ ಮಾಡೋಕ್ಕೆ, ಬೀಚ್ ಸ್ನಾನ ಮಾಡೋಕ್ಕೆ ಅಷ್ಟು ಚೆನ್ನಾಗಿಲ್ಲ, ಯಾಕೆಂದರೆ ಸುಮಾರು ನೀರಿದೆ, ಅಷ್ಟೊಂದು ಸೇಫ್ ಅಲ್ಲ. ನಾವು ಜಾಸ್ತಿ ಮುಂದ್ಗಡೆ ಹೋಗಿಲ್ಲ. ಆಮೇಲೆ ಮನೆಗೆ ಬಂದು ಊಟ ಮಾಡಿದ್ವಿ. ಇವತ್ತು ಸ್ಪೆಷಲ್ ಎಲ್ಲ ಮಾಡಿದರು. ಹಾಗೆ ಸಂಜೆ ಟೈಮಲ್ಲಿ ಮತ್ತೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆ ಹತ್ರ ಬ್ಯಾಕ್ ವಾಟರ್ ಇತ್ತು, ಅಲ್ಲಿ ಬಂದ್ವಿ. ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿಕೊಂಡು ಕುತ್ಕೊಂಡು ಹೋಗೋಣ ಅಂತ. ಆ ಟೈಮಲ್ಲಿ ಮನೆ ಒಳಗಡೆ ಫುಲ್ ಸೆಕೆ ಆಗ್ತಾ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರೂ ಹೊರಗಡೆನೇ ಇರ್ತಾರೆ, ವಾಕಿಂಗ್ ಹೋಗೋದು, ಬೀಚ್ ಸೈಡು, ಈ ಥರ ಬ್ಯಾಕ್ ವಾಟರು ಅಂತ.
ನೋಡ್ತಾ ಇರ್ಬೋದು ಎಷ್ಟೊಂದು ಪ್ರಶಾಂತವಾಗಿದೆ ಅಂತ. ಸ್ವಲ್ಪ ಹೊತ್ತು ಅಲ್ಲೇ ವಾಕಿಂಗ್ ಮಾಡಿದ್ವಿ. ಜೊತೆಗೆ ಫಿಶಿಂಗ್ ಕೂಡ ಮಾಡ್ತಾಯಿದ್ರು. ಬೋಟೆಲ್ಲ ಹೋಗ್ತಾಯಿದೆ, ನೋಡ್ತಾ ಇರ್ಬೋದು. ಅದು ಮೀನು ಹಿಡಿಯೋಕ್ಕೆ ತೊಗೊಂಡೋಗೋದಂತೆ. ಹಾಗೆ ಬಲೆ ಎಲ್ಲ ಹಾಕಿ ಒಂದಷ್ಟು ಜನ ಮೀನು ಹಿಡಿಯೋದು ಅದೆಲ್ಲ ಮಾಡ್ತಾಯಿದ್ರು ಅಲ್ಲಿ. ಮೀನುಗಾರಿಕೆ ಇಲ್ಲಿನ ದಿನನಿತ್ಯದ ಬದುಕು ಅಂತ ಹೇಳ್ಬೋದು ಒಂದಷ್ಟು ಜನರಿಗೆ. ನೋಡಿ, ಈ ಥರ ಬಲೆ ಥರದ್ದು ಇಟ್ಕೊಂಡಿದ್ದಾರೆ ಮೀನು ಹಿಡಿಯೋಕ್ಕೆ. ಆನ್ the ವೇನೇ ಮತ್ತೊಂದು ಟೆಂಪಲ್ ಇತ್ತು, ಹಾಗೆ ಕೈ ಮುಗಿದು ಮತ್ತೆ ಹೊರಟ್ವಿ. ಇಲ್ಲಿ ಬೆಳಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಪಾವು ಮಾರೋಕೆ ಬರ್ತಾರೆ ಮನೆ ಹತ್ರನೇ. ಹಾಗೆ ನೆಕ್ಸ್ಟ್ ಡೇ ಗೋವಾದಿಂದ ಸಿರ್ಸಿ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಗೋವಾ ಟ್ರಿಪ್ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ, ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಹೆಚ್ಚು ಜನಕ್ಕೆ ರೀಚ್ ಆಗಲಿ. Thank you for watching. Bye bye.
Orange.